Bengaluru Parappana Agrahara ಜೈಲಿನಲ್ಲಿ ಕೈದಿಗಳಿಗೆ ನೀಡಲಾಗುತ್ತಿರುವ ರಾಜಾತಿಥ್ಯವನ್ನು ಖಂಡಿಸಿ ಬುಧವಾರದಂದು ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ವೇಳೆ ಪೊಲೀಸರು ತಕ್ಷಣ ಮಧ್ಯಪ್ರವೇಶಿಸಿ ಬಿಜೆಪಿ ಕಾರ್ಯಕರ್ತರನ್ನು ಬಂಧಿಸಿದರು. ಈ ವೇಳೆ ಕಾರ್ಯಕರ್ತರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ರಾಜೀನಾಮೆಗಾಗಿ ಆಗ್ರಹ ವ್ಯಕ್ತಪಡಿಸಿದರು ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಸರ್ಕಾರಕ್ಕೆ ದೇಶದ್ರೋಹಿಗಳನ್ನ ಪೋಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರದ ಮುಖಾಂತರ ಒಳಗ ಜೈಲಿನೊಳಗೆ ಹೋಗ್ತಾ ಇದೆ. ಇವತ್ತು ದರ್ಶನ್ ಕೋರ್ಟ್ಗೆ ಹೋಗಿ ತೆಲುಗು ಭಾಷೆಗೆ ತಗೋಬೇಕಾದ್ರೆ ಇವ್ರು ಯಾವ್ದು ಕೋರ್ಟು ಇಲ್ಲ, ಏನೂ ಇಲ್ಲ. ಇವ್ರಿಗೆ ನೇರವಾಗಿ ಡ್ರಗ್ಸ್ ಹೋಗ್ತಾ ಇದೆ. ಅವ್ರಿಗೆ ಅವಶ್ಯಕ ಸೌಲಭ್ಯಗಳು ಕೂಡ ಅಲ್ಲಿ ಜೈಲಿನಲ್ಲಿ ಸಿಗ್ತಾ ಇವೆ. ಮತ್ತು ಐಸಿಸ್ ಉಗ್ರರಿಗೆ ರಾಜ್ಯ ಆತಿಥ್ಯವನ್ನ ಇವತ್ತು ಗೃಹ ಇಲಾಖೆ ನೀಡ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಯಾಗಿ ಪರಿವರ್ತನೆಯಾಗಿ ಆಗಿದೆ ಅನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಒಂದು ಗುಂಡಾಗಿರಿ ಇರ್ಬೋದು ಮತ್ತು ಇವತ್ತು ಕಾಂಗ್ರೆಸ್ದ ಒಂದು ಆಡಳಿತ ಕಚೇರಿಗಳಾಗಿ ಇವತ್ತು ಪೊಲೀಸ್ ಠಾಣೆಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಮತ್ತು ಡ್ರಗ್ ಡ್ರಗ್ಸ್ ಮಾಫಿಯಾಕ್ಕೆ ಈ ಸರ್ಕಾರ ಕುಮ್ಮಕ್ಕನ್ನು ಕೊಡ್ತಾ ಇದೆ ಅಂತ ಹೇಳಿ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಲ್ಲಿ ತಕ್ಷಣ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಉಗ್ರಗಾಮಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಇವತ್ತೇನು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಏನು ಕೈದಿಗಳನ್ನ ಬಂಧನ ಮಾಡಿ ಇಡಲಾಗಿದೆ. ಸಮಾಜಘಾತಕ ಕೆಲಸಗಳನ್ನ ಮಾಡಿ ದೇಶದ್ರೋಹಿ ಆಧಾರದ ಮೇಲೆ ಅವರನ್ನ ಏನು ಬಂಧನ ಮಾಡಿ ಒಳಗಿಡಲಾಗಿದೆ. ಅಂತಹ ಕೈದಿಗಳನ್ನ ಇವತ್ತು ರಾಜ್ಯದಲ್ಲಿ ಜೈಲಿನಲ್ಲಿ ನೋಡ್ಕೊಳ್ತಾ ಇರೋದನ್ನ ನೋಡಿದಾಗ ನಮ್ಮ ರಾಜ್ಯದಲ್ಲಿ ಜಿ ಪರಮೇಶ್ವರ್ ಅವರ ನೇತೃತ್ವದ ಗೃಹ ಇಲಾಖೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ವಿಫಲ ಆಗಿದೆ ಅಂತ ಹೇಳಿ ನಾವು ಇವತ್ತು ಅಪರಾಧ ಏನು ಅವರ ಅಪರಾಧವನ್ನ ಅವರು ಒಪ್ಕೊಂಡು ಅವರು ರಾಜೀನಾಮೆಯನ್ನ ಕೊಡ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ. ಒಂದ್ ಕಡೆ ಬಡವರಾಗಿರ್ಬೋದು, ಮಧ್ಯಮ ವರ್ಗದ ಜನತೆ ಅವರಲ್ಲಿ ಯಾರಾದ್ರೂ ಅಪರಾಧಿಗಳಾಗಿ ಜೈಲಲ್ಲಿದ್ದಾಗ ಅವರನ್ನ ಭೇಟಿ ಮಾಡ್ಲಿಕ್ಕೂ ಕೂಡ ನೂರಾರು ಕಾನೂನಿನ ನಿಯಮಗಳನ್ನ ನಮಗೆ ಸೂಚಿಸ್ತಕ್ಕಂತ ಇಲಾಖೆ ಇವತ್ತು ಸಮಾಜಘಾತಕ ಕೆಲಸಗಳನ್ನ ಮಾಡಿ ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಟಿವಿಯನ್ನ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ, ಅವ್ರಿಗೆ ಬರ್ಡೇ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಮೊಬೈಲ್ ಅನ್ನ ಕೊಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಮಾಡ್ತಾ ಕೊಡ್ತಾ ಇದ್ದಾರೆ ಜೈಲಲ್ಲಿ ಅಂತಂದ್ರೆ, ಇವತ್ತು ಕಾರಾಗೃಹ ಜೈಲಲ್ಲ, ರೆಸಾರ್ಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಅಂತ ಹೇಳಿ ನಾವು ಆರೋಪವನ್ನ ಮಾಡ್ತೇವೆ. ಇದರ ಎಲ್ಲರ ಎಲ್ಲದರ ನೈತಿಕ ಹೊಣೆ ಹೊತ್ತು ಜಿ ಪರಮೇಶ್ವರ್ ಸಾಹೇಬರಾಗಿರ್ಬೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಇಮಿಡಿಯೇಟ್ ಆಗಿ ರಿಸೈನ್ ಮಾಡಬೇಕು, ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಂತ ಹೇಳಿ ನಾವಿವತ್ತು ಆಗ್ರಹ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಬೆಳಗಾವಿ ಮಹಾನಗರ ಗ್ರಾಮಾಂತರದ ವತಿಯಿಂದ.
ಪ್ರತಿಭಟನೆ ತೀವ್ರಗೊಂಡಂತೆ ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಲು ಕ್ರಮ ಕೈಗೊಂಡು ಬಂಧಿತ ಕಾರ್ಯಕರ್ತರನ್ನು ಮಾರ್ಕೆಟ್ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್, ನಗರ ಘಟಕದ ಅಧ್ಯಕ್ಷೆ ಗೀತಾ ಸುತಾರ್, ಪಾಲಿಕೆ ಸದಸ್ಯ ಹನುಮಂತ್ ಕೊಂಗಾಲಿ, ರಾಜಶೇಖರ್ ಡೋಣಿ ಸೇರಿದಂತೆ ಅನೇಕ ನಾಯಕರು ಉಪಸ್ಥಿತರಿದ್ದರು.